ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ಬುಧವಾರ, ಬುಧವಾರದ ಲಾಗನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಮಕ್ಕಳು ಇಲ್ಲೇ ಕುಂತಾರ ಇಬ್ಬರು. ನಾಷ್ಟ ಆಗಿಲ್ಲ, ಇನ್ನು ನಾಷ್ಟ ಮಾಡಬೇಕೀಗ.
ನಾ ಕೇಕ್ ತಿನ್ಬಿಟ್ಟು ಕುಡಿಯಕ್ಕೆ ಹೊಂತೀನಿ.
ಕೇಕ್ ತಿಂದು ಬೆಳಿಗ್ಗೆ ಬೆಳಿಗ್ಗೆ ಜ್ಯೂಸ್ ಕುಡಿಯತ್ತಾಳ. ಅವ್ರ ಅಕ್ಕಂದು ಬರ್ತಡೇ ಕೇಕು. ನಾವೇ ನೀನು ರಾತ್ರಿ ತಿಂದೇ ಇಲ್ಲ ಕೇಕು. ಇವತ್ತು ನೋಡ್ತೀನಿ, ತಿನ್ನಿಸ್ತೀನಿ ಒಂಚೂರು, ತಿಂತಾಳ ಏನೋ. ಆಕೆ ಸ್ವೀಟ್ ಜಾಸ್ತಿ ಇಷ್ಟಪಡಲ್ಲ, ಖಾರದ್ದಾದ್ರೆ ತಿಂತಾಳೆ. ಇವತ್ತು ಬೆಳಿಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡೀನಿ, ನೋಡೋಣ ಎಲ್ಲಿಗೆ ಎಂಡ್ ಆಗುತ್ತಾ, ಏನೇನಾಕೈತಿ ಇವತ್ತಿನ ದಿನ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವತ್ತಿನ ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ತುಂಬ ಜನ ನೋಡ್ತೀರಿ ಬಟ್ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈಗ ನಾಷ್ಟ ಬಂದು ಪುಳಿಯೋಗರೆ ಮಾಡ್ತಾ ಇದ್ದೀನಿ. ಆಲ್ರೆಡಿ ಅನ್ನ ಆಗೈತಿ, ಗೊಜ್ಜಿತ್ತು ಪುಳಿಯೋಗರೆದು, ಹಾಗಾಗಿ ಅದನ್ನೇ ಮಿಕ್ಸ್ ಮಾಡಿ
ಆಮೇಲೆ ಇದು ಫ್ರೈಡ್ ರೈಸ್ ಗೊಜ್ಜು.
ಫ್ರೈಡ್ ರೈಸ್ ಗೊಜ್ಜು ಐತಿ, ಈಕಿ ತಿಂತಾಳಂತ ಅದನ್ನು. ನಾವಿಬ್ಬರು ನಾವಿಬ್ಬರು ಪುಳಿಯೋಗರೆ ತಿಂತೀವಿ.
ನಾ ಪುಳಿಯೋಗರೆ, ನಾನು ಪುಳಿಯೋಗರೆ, ನಾನು ಮೊನ್ನೆ
ನೀನು ಪುಳಿಯೋಗರೆನಾ? ಹ್ಞೂ ಸರಿ ಬಿಡು. ಮೂರು ಮಂದಿ ಪುಳಿಯೋಗರೆನ ತಿಂತೀವಿ ಈಗ.
ಯಾಕಂದ್ರೆ ಅದು ನನ್ನ ಫೇವ್ರೇಟ್.
ಹ್ಞೂ ನೋಡೋಣ, ಇವತ್ತು ಕ್ಯೂ ಆ್ಯಂಡ್ ಎ ವಿಡಿಯೋ ಮಾಡ್ಕೊತೀನಿ. ಈಗ ಹೆಂಗಾದರೂ ಮಾಡಿಬಿಟ್ಟು ಮುಂದಿನ ಕೆಲಸ ಮಾಡ್ಕೊತೀನಿ. ಯಾಕಂದ್ರೆ ಭಾಳ ದಿನ ಆಯ್ತು ಕ್ವಶನ್ ಕೇಳಿಬಿಟ್ಟು, ಹಾಗಾಗಿ ಇವತ್ತು ಅದನ್ನು ಮಾಡಬೇಕು ಅಂತ ಅಂದ್ಕೊಂಡಿನಿ. ನಾಷ್ಟ ಮಾಡ್ದಕ್ಕಿನ ಅದನ್ನ ಮಾಡ್ಕೊತೀನಿ. ಇವತ್ತಿನ ವಿಡಿಯೋ ಇನ್ನೂ ನಿನ್ನೆ ರಾತ್ರಿ ಲೇಟಾಗಿ ಮಕ್ಕೊಂಡೆ, ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಈಗ ಅಪ್ಲೋಡಿಗೆ ಹಾಕೀನಿ, ಆಗಾಗತ್ತೈತಿ, ಇನ್ನೊಂದು ಸ್ವಲ್ಪ ಐತಿ. ಅದ್ರದ್ದು ಒಂದು ಸ್ವಲ್ಪ ಕೆಲಸ ಮುಗಿಸ್ಬಿಟ್ಟು ಕ್ಯೂ ಆ್ಯಂಡ್ ಎ ವಿಡಿಯೋ ಮಾಡ್ತೀನಿ. ಏನೋ ಕಣ್ಣಾಗ ಏನೋ ಬಿತ್ತು, ರೆಪ್ಪೆನೋ ಏನೋ ಹೊಕ್ಕೊಂತು, ಕಣ್ಣಾಗ ಏನೋ ಬಿತ್ತು. ಈಗ ಮುಖ ತೊಳ್ಕೊಂಬಂದೆ, ಹಾಗಾಗಿ ಸ್ನಾನ ಆಮೇಲೆ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಈಗ ಫಸ್ಟ್ ಮುಖ ತೊಳೆದು ನಾವ್ಯಾಕೆ ತಿನ್ನಿಸ್ಬೇಕು ನೋಡ್ರಿ. ಹಾಗಾಗಿ ಎಲ್ಲ ಮಾಡ್ಕೊತ ಕುಂತ್ರೆ ಲೇಟ್ ಆಕೈತೆ, ಆಕಿಗೆ ಹಸ್ಕೊಂಡ್ಬಿಡ್ತಾಳೆ. ನವ್ಯಾ ನವ್ಯಾ ಹೊಟ್ಟೆ ಹಸ್ತೈತಾ? ಹಾಂ, ಹೊಟ್ಟೆ ಹಸ್ತೈತೇನಾ? ಅಯ್ಯೋ ಅಯ್ಯೋ, ಕೋಪ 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 ಕೇಳ್ತಿ ಏನೋ ಅಂತ. ಹಾಂ ಆಯ್ತು ಬಿಡು, ಆಯಿತು, ಸಮಾಧಾನ. ಮಾತಾಡ್ಸಿದ್ರೆ ಮೈ ಮ್ಯಾಗ ಅದಾಳ್ರಿ ಆಕಿ. ಹೌದಾ, ಅಳಕ ನಿಂತ್ಲು. ನಾಷ್ಟ ಮಾಡಿಸ್ತೀನಿ ಆಕಿ, ಮಾಡಿಸಿ ಮತ್ತೆ ಕಂಟಿನ್ಯೂ ಮಾಡ್ತೀನಿ ನೋಡಿರಿ ಫ್ರೆಂಡ್ಸು. ಬೆಳಿಗ್ಗೆ ಅಷ್ಟು ವೀಡಿಯೋ ಮಾಡಿಕೊಂಡೆ, ಮಾಡ್ಕೊಂಡ್ಮೇಲೆ ಮತ್ತೆ ಕಂಟಿನ್ಯೂ ಮಾಡಲಿಲ್ಲ ಲಾಗು. ಈಗ ಮಾಡಾಕತ್ತೀನಿ. ಅನ್ನ ಅನ್ನ ಆಯಿತು. ನಾನೀಗ ಬೆಳಿಗ್ಗೆ ಒಂದು ಸ್ವಲ್ಪ ಅನ್ನ ಮಾಡ್ಕೊಂಡಿದ್ನಲ್ಲ, ಅದನ್ನು ತಿಂದೆ. ಶೇಂಗಾ ಚಟ್ನಿ ಪುಡಿ ಅದನ್ನೆಲ್ಲ ಹಾಕ್ಕೊಂಡು ನಾವ್ಯಾಕೆ ಬಿಸಿ ಅನ್ನ ಮಾಡೀನಿ. ನಮ್ಮ ನಮಿತ ತಿನ್ನಲ್ಲಂತ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕೀನಿ, ಅದು ಓಡಾಕತ್ತೈತಿ, ತೋರಿಸ್ಬಿಟ್ಟು ಹಾಕಿದೆ. ಈಗ ಈಗ ಈಕಿ ಅಲ್ಲಿ ಟೇಬಲ್ ಐತಲ್ಲ, ಅದನ್ನೆಲ್ಲ ಒರೆಸಿ ಕ್ಲೀನ್ ಮಾಡಿದ್ಲು ನಮ್ಮ ನಮಿತ.
ನೋಡಿರಿ, ಮಿರರ್ ಇಟ್ಟಿವಲ್ಲ, ಅದನ್ನು ಎಲ್ಲ ಸ್ವಚ್ಛ ಕ್ಲೀನ್ ಮಾಡಿ ಎಲ್ಲ ಜೋಡಿಸಿಟ್ಟಾಳ. ಈಗ ಅಕ್ಕಿ ಪಾತ್ರೆ ತೊಳೆದು ಕೊಡ್ತಾಳೆ, ನಾನು ಕಸ ಗುಡಿಸ್ತೀನಿ. ಇವ ಈ ಹುಡುಗಿ ಬಿಸ್ಲಾಗ ನಿಂದ್ರಕ್ಕೆ ಹತ್ತಿಬಿಟ್ಟೈತಿ. ನನಗೆ ಜೀವ ಮರ ಮರ ಅಂತೈತಿ ಬಿಸ್ಲಾಗ ನಿಂತ್ಕೊಂಡ್ರೆ. ಕ್ಲಿಪ್ ಎಲ್ಲೋದು, ಕ್ಲಿಪ್ ಎಲ್ಲೋದು ನೀನು? ಹಾಂ, ಈಗ ಈಕಿಗೆ ಊಟ ಮಾಡಿಸ್ತೀನಿ ಒಂದು ಸ್ವಲ್ಪ. ಹಾಂ ಹಾಂ ತಲೆಗೆ ಎಣ್ಣೆ ಹಚ್ಚಿದ್ದೆ ಆಗೆಲ್ಗ. ಅಯ್ಯ ಹೊರಗೆ ಹೊಂಟ ನೋಡ್ರಿ, ಅವ್ರ ತಂಗಿ ಹೊರಗೆ ಹೊಂಟ ಅಂತ ತಾನು ಹೊರಗೆ ಹೊಂಟಾಳ ನಾನು ಬಿಟ್ಟು. ಓಕೆ ಫ್ರೆಂಡ್ಸ್, ಈಗ ನಾನು ಊಟ ಮಾಡ್ತೀನಿ. ಯಾಕಂದ್ರೆ ಅರ್ಕಳಿ ಊಟ ಮಾಡಿದೆ, ಹೊಟ್ಟೆ ಹಸ್ಬಿಟ್ಟೈತಿ ಭಾಳ ನನಗೆ. ಬೆಳಿಗ್ಗೆ ಪುಳಿಯೋಗರೆ ಜಾಸ್ತಿ ಸಿಕ್ಕಿದ್ದಿಲ್ಲ, ಕಡಿಮೆ ಆಯಿತು, ಹಾಗಾಗಿ ಹಸು ಆಗ್ಬಿಟ್ಟೈತಿ ಈಗ. ಯಾಕಂದ್ರೆ ನಾವೇ ನಾನು ಇಬ್ಬರು ಕೂಡಿ ಊಟ ಮಾಡ್ತೀವಿ ನೋಡ್ರಿ, ಹಾಗಾಗಿ ಹೊಟ್ಟೆ ತುಂಬೋದೇ ಇಲ್ಲ. ಒಂದೊಂದು ಸಲ ಒಂದೊಂದು ಸಲ ಹೊಟ್ಟೆ ತುಂಬ್ತೈತಿ. ಇವತ್ತು ಯಾಕೋ ಹೊಟ್ಟೆ ತುಂಬಲಿಲ್ಲ, ಈಗ ಹೊಟ್ಟೆ ಹಸ್ಬಿಟ್ಟೈತಿ, ಟೈಮ್ ಭಾಳ ಆಗೈತಿ. ಹಂಗಾಗಿ ಅನ್ನ ಚಟ್ನಿ ಪುಡಿ ಮೊಸರು ಎಲ್ಲ ಹಾಕ್ಕೊಂಡು ತಿಂತೀವಿ. ಈಗ ರಾತ್ರಿಗೆ ಅಡುಗೆ ಮಾಡ್ತೀನಿ ಎಲ್ಲದು. ಅರ್ಬಿ ಒಣ ಹಾಕಿ ಬರಬೇಕು ಹೋಗಿ, ಅದು ಮುಗಿದ ಮೇಲೆ ಈಕೆಗಿನ್ನ ಸ್ನಾನ ಮಾಡಿಸ್ಬೇಕು, ನಾನು ಮಾಡಬೇಕು. ಸಾಯಂಕಾಲನ ಎಲ್ಲ ಮಾಡಿ ಮುಗಿಸ್ಕೊಂಡ್ಬಿಡ್ತೀವಿ ಟೈಮು. ಹಾಂ ಬಾ. ಹ್ಞೂ ಏನು ಮಾಡಕತ್ತೀವ ನಮಿತಾ? ಕಿವ್ಯಾಗ ಕಾಣಕತ್ತಾಳಲ್ಲ. ಐಸ್ ಕ್ಯೂಬಾ?
ಹಾ.
ಐಸ್ ಕ್ಯೂಬ್ ಕುಡಿಬೇಡಮ್ಮ, ನೆಗಡಿ ಜ್ವರ ಬರ್ತೈತಿ.
ಹ್ಞೂ. ನೋಡಿ, ಶಿಕೆ ಬೈ ಎಲ್ಲ ಗಂಟ್ಲೆಲ್ಲ ಒಣಗ್ಬಿಟ್ಟೈತಿ ಈಗ.
ಐಸ್ ಕ್ಯೂಬ್ ಹಾಕೊಂಡು ನೀರು ಕುಡಿತಾಳ ನೋಡ್ರಿ.
ಫ್ರೆಂಡ್ಸ್, ನಾನು ನಿನ್ನೆ ಎಂಬತ್ತಿ ಅಂತೆ.
ಹ್ಞೂ ಏಯ್ ನೋಡ್ರಿ ಕಿನ ಏನು? ಹ್ಞೂ ನೋಡು, ಮುಖ ಎಲ್ಲ ಬಿಸಿ ಆಗ್ಬಿಟ್ಟೈತಿ. ಹ್ಞೂ ಮುಖ ಎಲ್ಲ ಬಿಸಿ ಆಗ್ಬಿಟ್ಟೈತಿ ನೋಡಿ ನಿಂದು, ಬಿಸಿಲಾಗ ನಿಂತು. ಅಲ್ಲಿ ನಿಂದ್ರಿಸ್ಲಿಲ್ಲ, ಬೇರೆ ಕಡೆ ನಿಂದ್ರಿಸಿದ್ರೆ ಅಳಾಕ್ ನಿಂದಿರ್ತಾ. ಈಕೆ ಐಸ್ ಕ್ಯೂಬ್ ಹಾಕ್ಕೊಂಡು ನೀರು ಕುಡಿಯಾಕಂತಾಳೆ ನೋಡ್ರಿ. ಓ ಯಪ್ಪ ನೋಡ್ರಿ ಹಂಗೆ ಹೊಡಿತಾಳ. ಹಾಂ ಆಯ್ತು ಬಿಡು, ಆಯ್ತು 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 ಆಯ್ತು, ಕೋಪ ಮಾಡ್ಕೋಬೇಡ ಬೇಬಿ. ಹ್ಞೂ
It's my plan.
ಹ್ಞೂ
ಬಾಡಿ ತಂಪು ಮಾಡ್ಕೊಳಕ್ಕೆ ಸೆಕೆಯಾಗ.
ಹ್ಞೂ ಕೆಲಸ ಮಾಡಿದ್ಲು ಈಗ, ಒಂದು ಕೆಲಸ ಮುಗಿಸಿದ್ಲು, ಅದನ್ನೆಲ್ಲ ಕ್ಲೀನ್ ಮಾಡಿದ್ಲು. ನಾನು ಅರ್ಬಿ ತೋರಿಸಿ ಒಗ್ಯಾಕೆ ಹಾಕಿ ಒಂದು ಸ್ವಲ್ಪ ಅನ್ನ ಊಟ ಮಾಡಿದೆ. ಉಣ್ಣ ಒಂಚೂರು ಅನ್ನ. ನೋಡ್ರಿ, ಕ್ಯಾಮ್ರಾ ಹಿಂದೆ ಒಂಥರ ಆಟ ಆಡ್ತಾಳೆ, ಕ್ಯಾಮ್ರಾ ಮುಂದೆ ಒಂಥರ ಆಟ ಆಡ್ತಾಳೆ ಈಕೆ. ಈಕೆ ಹಂಗೆ ಹೆಂಗೆ ಬೇಕು ಹಂಗೆ ಓಡಾಡ್ತಾಳೆ ಈಕೆ. ಊಟ ಮಾಡು ಒಂಚೂರು ಅನ್ನ ಒಲ್ಲೆ ಯಾಕೆ?
ಕೆಳಗಡೆ ಮನೆಯವ್ರ ಚಹಾ, ಬ್ರೆಡ್.
ಹ್ಞೂ ಅದು ಏಟು.
ಮೊದಲ ಪುಳಿಯೋಗರೆ ತಿಂದು ಹೊಟ್ಟೆ ತುಂಬಿಸ್ಕೊಂಡಿದ್ದೆ. ಅದ್ರ ಮ್ಯಾಗ ಚಹಾ ಕುಡಿದೆ, ಮತ್ತು ಇದನ್ನು ಕುಡಿದೆ,
ಹ್ಞೂ ಹ್ಞೂ ಹ್ಞೂ, ಕೇಕು ಎಷ್ಟಕ್ಕೊಂದು ಕೇಕ್ ಇತ್ತು ಪ ಫ್ರೆಂಡ್ಸ್, ಇಷ್ಟಪಟ್ಟಾಳ ನಮಗೆ ಇಬ್ರಿಗಿನ.
ಹ್ಞೂ.
ಅದ್ರಾಗ ನಾವು ಇಬ್ಬರು ಒಂದು ಚೂರು ಚೂರು ತಿಂದ್ವಿ.
ನಾನೇ ನಾನೇ ನಾನೇ
ಈಕಿಗೆ ಇಂಥದ್ದು ಬೇಕು, ಕೇಕು ಚಾಕ್ಲೇಟು ಐಸ್ ಕ್ರೀಮು ಇತ್ತಂದ್ರೆ ಊಟನ ಬೇಡ. ಎಲ್ಲ ಮಕ್ಕಳು ಹಂಗೆ ನೋಡ್ರಿ, ನಿಮ್ಮ ಮಕ್ಕಳನ್ನ ಹಂಗಾನ ಕಮೆಂಟ್ ಮಾಡಿ ಹೇಳ್ರಿ.
ಸ್ವೀಟ್ನಾಗ ಎಲ್ಲ ಇಷ್ಟ. ಇಡೀ ಜಗತ್ನಾಗ ನಮ್ಮಂಥವ್ರು ಇರ್ತಾರೆ.
ಹೌದಲ್ಲ?
ಹ್ಞೂ
ಹ್ಞೂ, ಕೆಲವೊಬ್ರು ಊಟ ಮಾಡೋರು ಇರ್ತಾರೆ.
ಹ್ಞೂ ಬುದ್ಧಿ.
ಹ್ಞೂ, ಆಯಿತು, ವಿಸಲ್ ಹೋಯ್ತದು, ಊಟ ಮಾಡ್ತೀವಿ ಈಗ. ನೋಡ್ರಿ ಫ್ರೆಂಡ್ಸ್, ಇವಾಗ ಎಲ್ಲ ಕೆಲಸ ಮುಗೀತು ಸಾಯಂಕಾಲದ್ದು.
ಬನ್ನಿ.
ತರಕಾರಿ ಈರುಳ್ಳಿ ಟೊಮೆಟೊ ಹಸಿಮೆಣ್ಸಿನ್ಕಾಯಿ ಎಲ್ಲ ಹೆಚ್ಚಿಟ್ಟಿನಿ. ತರಕಾರಿ ಏನಿಲ್ಲ ತೊಗೊಂಬರೋಣ ಅಂತ ಅಂದೆ. ನಾನು ಕೆಲಸ ಮಾಡ್ಕೊತ ನಿಂತೆ, ಅವರು ಫೋನ್ನ ಮಾತಾಡ್ಕೊತ ನಿಂತರು. ಟೈಮ್ ಆಯಿತು, ಬೆಳಗ್ಗೆ ತರ್ತೀನಿ ಅಂದರು. ಹಾಗಾಗಿ ಈಗ ಇದ್ದಿದ್ರಲ್ಲೇ ಏನಾದರೂ ಮಾಡ್ಬೇಕಂತೇಳಿ ಮಾಡಾಕತ್ತೀನಿ. ಕರಿಬೇವು ನೀರಾಗ ಹಾಕಿಟ್ಟಿದ್ದೆ, ತೆಗಿತೀನಿ ಈಗ ಇದನ್ನು. ಜುನ್ಕ ಮಾಡಾಕತ್ತೀನಿ, ಹಿಟ್ಟಿನ ಪಲ್ಯ ಅಂತೀವಿ ನಾವು, ಕೆಲವೊಬ್ರು ಜುನ್ಕ ಅಂತಾರೆ. ಅದನ್ನು ಮಾಡಾಕತ್ತೀನಿ. ಜುನ್ಕ ಮತ್ತು ರೊಟ್ಟಿ, ಜೋಳದ ರೊಟ್ಟಿ. ನಾಲ್ಕೈದು ದಿನ ನಾಲ್ಕೈದು ದಿನ ಆಯಿತು ಚ ರೊಟ್ಟಿ ಮಾಡಲಾರ್ದ. ಚಪಾತಿ ಮಾಡಿದ್ದೆ, ರೊಟ್ಟಿ ಮಾಡಿಲ್ಲ. ಸಂಡೇ ಮಾಡಿದ್ದೆ ಚಪಾತಿ, ಅದಕ್ಕೆ ಇವತ್ತು ರೊಟ್ಟಿ ಮಾಡ್ಕೊಂಡು ತಿಂದ್ರಾಯ್ತು ಅಂತಂದು ರೊಟ್ಟಿ ಮಾಡಾಕತ್ತೀನಿ. ತರಕಾರಿ ಏನಿಲ್ಲ ಅಂದ್ರೆ ಈ ಥರ ಹಿಟ್ಟಿನ ಪಲ್ಯ ಮಾಡ್ಕೊಂಡು ತಿನ್ಬೋದು ರೊಟ್ಟಿ ಒಳಗೆ. ಅದಕ್ಕೆ ಮಾಡಾಕತ್ತೀನಿ. ನಾಳೆ ಬೆಳಿಗ್ಗೆ ಹೋಗಿ ತೊಗೊಂಬರ್ತೀನಿ ಅಂದಾರ ತರಕಾರಿ. ಆದ್ರೆ ನಾನು ಹೋಗ್ತೀನಿ, ಯಾಕಂದ್ರೆ ಅವ್ರು ಅಷ್ಟು ಚೆನ್ನಾಗಿರೋದು ತರಕಾರಿ ತರಲ್ಲ, ಏನಾದರೂ ಒಂದು ಮಿಸ್ಟೇಕ್ ಮಾಡ್ಕೊಂಬಂದ್ಬಿಡ್ತಾರೆ. ಹಾಗಾಗಿ ಈಗ ನಾನು ಅನ್ನಕ್ಕೆ ಇಡಬೇಕು. ಅನ್ನ ಅಂತೂ ಬೇಕೇ ಬೇಕು ಅವ್ರಿಗೆ. ಹಾಗಾಗಿ ಒಂದು ಸ್ವಲ್ಪ ಒಂದೇ ಬಟ್ಲು ಅನ್ನ ಇಡ್ತೀನಿ. ನಾನು ನವ್ಯ ತಿಂದೀವಿ ಮಧ್ಯಾಹ್ನ, ಸಂಜೆ ಮುಂದೆ ತಿಂದೀವಿ ಅನ್ನನ. ಹಾಗಾಗಿ ಒಂದು ನಾಲ್ಕೂವರೆ ಐದು ಗಂಟೆ ಸುಮಾರು ತಿಂದೀವಿ. ಅವರಿಗೆ ಅನ್ನ ಮಾಡ್ತೀನಿ, ನಮಿತಾಗ ಅವ್ರ ಅಪ್ಪಗೆ. ಮತ್ತು ರೊಟ್ಟಿ ಮಾಡ್ತೀನಿ, ಹಿಟ್ಟಿನ ಪಲ್ಯ ಮಾಡ್ತೀನಿ. ಹಿಟ್ಟಿನ ಪಲ್ಯ ಇವತ್ತು ಶೇರ್ ಮಾಡ್ಕೊಳ್ಳೋ ಬೇಡವೋ ಅಂತ ವಿಚಾರ ಮಾಡಾಕತ್ತೀನಿ. ಯಾಕಂದ್ರೆ ನಾನು ಯಾವಾಗ ರೆಸಿಪಿ ಶೇರ್ ಮಾಡ್ಕೊಳಲ್ಲ ಅವತ್ತು ಕೇಳ್ಬಿಡ್ತಾರೆ, ಕಮೆಂಟ್ ಮಾಡ್ತಾರೆ. ನಿನ್ನೊಬ್ಬರು ಸಿಸ್ಟರ್ ಇವತ್ತಿನ ವಿಡಿಯೋದಾಗ ಶೇ ಕೇಳ್ಯಾರ, ಇವತ್ತಿನ ವಿಡಿಯೋದಾಗಲ್ಲ ಮೊನ್ನೆ ವಿಡಿಯೋದೊಳಗೆ ಇವತ್ತು ಕಮೆಂಟ್ ಮಾಡ್ಯಾರ. ಏನಂದ್ರೆ ಇದು ಏನು ಟೊಮೆಟೊ ಸಾಂಬಾರು, ಟೊಮೆಟೊ ಹುರಿದು ನೋಡ್ರಿ ಅವತ್ತು ವಿಡಿಯೋದೊಳಗೆ, ಅದನ್ನು ಯಾಕೆ ಶೇರ್ ಮಾಡಿಲ್ಲ, ನೀವು ಶೇರ್ ಮಾಡಬೇಕಾಗಿತ್ತು, ಶೇರ್ ಮಾಡ್ಕೊಳ್ರಿ ಪ್ಲೀಸ್ ಅಂತಂದು ಕಮೆಂಟ್ ಮಾಡ್ರೆ. ಹಂಗೆ ಆಗುತ್ತೆ. ನಾನು ಯಾರು ನೋಡ್ತಾರೆ ಬಿಡು, ಯಾರು ನೋಡೋಂಗಿಲ್ಲ, ಎಲ್ಲರಿಗೆ ಬರುತ್ತೆ ಟೊಮೆಟೊ ಸಾರು ಮಾಡೋದು ಅಂತ ಹೇಳ್ಬಿಟ್ಟು ಹಂಗೆ ಮಾಡಿಬಿಟ್ಟಿನಿ. ಅವರು ಕೇಳಿದರು ಟೊಮೆಟೊ ರಸಮ್ ಅಂದ್ಕೊಂಡಾರ ಅವರು. ಟೊಮೆಟೊ ರಸಮ್ ಆದರೂ ಅನ್ಕೋಬೋದು, ಸಾರಾದರೂ ಅನ್ಕೋಬೋದು, ಎರಡು ಒಂದೇ. ಅದನ್ನು ಶೇರ್ ಮಾಡ್ಕೊಂಡಿಲ್ಲ, ಕೇಳ್ಯಾರ. ಈಗ ಇದನ್ನು ಜುನ್ಕ ಮಾಡ್ಕೊತೀನಿ ಈಗ ವಿಡಿಯೋನ. ಇದೇನು ಈಸಿ ಆದ್ರೂ ಒಂದು ಸಲ ಮಾಡಿಬಿಡ್ತೀನಿ, ಬೇಗ ಬೇಗ ಶೇರ್ ಮಾಡ್ಕೊಂಬಿಡ್ತೀನಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋಂಗಿಲ್ಲ. ಕೆಲವೊಬ್ಬರಿಗೆ ಗೊತ್ತಿರಂಗಿಲ್ಲ ಹೆಂಗೆ ಮಾಡೋದು ಏನು ಅನ್ನೋದು, ಅಂಥವ್ರು ಆದ್ರೆ ನೋಡ್ಕೊತಾರೆ, ಗೊತ್ತಿದ್ದವ್ರು ಸ್ಕಿಪ್ ಮಾಡಿ ಮುಂದೆ ಹೋಗ್ತಾರೆ ಅಷ್ಟೇ. ಈಗ ಪಲ್ಯ ಮಾಡ್ತೀನಿ ನಾನು. ಈಗ ನೋಡಿರಿ, ಒಂದು ಪ್ಲಾಸ್ಟಿಕ್ ಪುಟ್ಟಿ ತೊಗೊಂಡೀನಿ. ಅದಕ್ಕೆ ನಾನು ಕಡಲೆ ಹಿಟ್ಟು ತೊಗೊಂಡೀನಿ, ಭಾಗ್ಯಲಕ್ಷ್ಮಿ ಕಡಲೆ ಹಿಟ್ಟು.
ನೋಡಿರಿ, ಒಂದು ಟೇಬಲ್ ಸ್ಪೂನ್ ಅಷ್ಟಿದು ಹಾಕ್ಕೊಳಕತ್ತೀನಿ. ಚಿಕ್ಕದಿದು ಇಲ್ಲಿ ನೋಡ್ಬೋದು, ಕಾಲು ಕಪ್ಪು, ಟೇಬಲ್ ಸ್ಪೂನಲ್ಲ, ಕಾಲು ಕಪ್ಪು. ಇದರಲ್ಲೇ ಒಂದು ಎರಡು ಸ್ಪೂನ್ ಹಾಕ್ಕೊತೀನಿ, ಸಾಕಿಷ್ಟ. ಜಾಸ್ತಿ ಬೇಕು ಅಂದರೆ, ಜಾಸ್ತಿ ಜನ ಇದ್ದರೆ ಜಾಸ್ತಿ ಮಾಡ್ಕೋಬೋದು. ನಾವು ನಾಲ್ಕು ಜನ ಅಲ್ಲ, ಹಾಗಾಗಿ ಒಂದು ಅರ್ಧ ಕಪ್ ನೋಡಿರಿ, ಕಾಲು ಕಪ್ ಎರಡಲ್ಲಿ ಹಾಕ್ಕೊಂಡೀನಿ, ಅರ್ಧ ಕಪ್ ಅಷ್ಟು ಹಾಕ್ಕೊಂಡೀನಿ. ಈಗ ಇದನ್ನು ನಾವು ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಸ್ವಲ್ಪ ಹಿಟ್ಟು ಇದನ್ನು ಮಾಡ್ಕೋಬೇಕು. ಫಸ್ಟ್ ಇದನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟು ಆಮೇಲೆ ಒಗ್ಗರಣೆ ಕೊಟ್ಕೊಂಡ್ರಾತು. ಕೆಲವೊಬ್ಬರು ಹಿಟ್ಟು ಹಾಕಿ ಇದನ್ನು ಮಾಡ್ತಾರೆ, ಮಿಕ್ಸ್ ಮಾಡ್ತಾರೆ ಒಗ್ಗರಣೆಗೆ. ನಾನು ಹಿಂಗೆ ಮಾಡ್ತೀನಿ, ಹಾಗಾಗಿ ಇದೇ ರೀತಿನ ತೋರ್ಸಾಕತ್ತೀನಿ. ಹಂಗೆ ಡೈರೆಕ್ಟ್ ನಾವು ಹಿಟ್ಟು ಹಾಕಿ ತಿರುಗ್ತೀವಿ ನೋಡ್ರಿ, ಗಂಟು ಆಕೈತಿ. ಅದಕ್ಕೆ ಈ ರೀತಿ ಮಾಡ್ಕೊಂಡ್ವಿ ಅಂದ್ರೆ ಗಂಟು ಆಗಂಗಿಲ್ಲ. ಫಸ್ಟಿಗೆ ಈ ರೀತಿ ಮಾಡಿ ಇಟ್ಕೊಂಡ್ಬಿಟ್ರೆ ನೀರು ಹಿಟ್ಟು ನಮಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೋಬೋದು. ಜಾಸ್ತಿ ಬೇಕಂದ್ರೆ ಜಾಸ್ತಿ, ಕಡಿಮೆ ಬೇಕಂದರೆ ಕಡಿಮೆ. ಒಂದು ಹೊತ್ತಿಗೆ ಆಗಷ್ಟು ಮಾಡ್ಕೊತೀನಿ. ಆರಿಂದಾಗ ಅಷ್ಟು ಚೆನ್ನಾಗಿರಲ್ಲ, ಸ್ವಲ್ಪ ಒಂದು ಹೊತ್ತಿಗೆ ಆದ್ರೆ ನಡಿತೈತಿ. ಒಂದು ಗಂಟೆ ಇಲ್ದಂಗೆ ಹಿಂಗೆ ಮಿಕ್ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಸ್ವಲ್ಪ ಅಳುಕು ಅಂದರೆ ನೀರಾಗಿದ್ರನ ರುಚಿ ಚೆನ್ನಾಗಿರುತ್ತೆ, ಗಟ್ಟಿ ಆದ್ರೆ ಅಷ್ಟು ಚೆನ್ನಾಗಿರಲ್ಲ ತಿನ್ನೋಕೆ ರೊಟ್ಟಿ ಜೊತೆಗೆ. ನೀರಾಗಿ ಮಾಡ್ಕೊಂಡ್ವಿ ಅಂದ್ರೆ ಅನ್ನಕ್ಕೂ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ನೋಡಿರಿ, ಈಗ ಮಿಕ್ಸ್ ಆತು. ಬರ್ರಿ, ಈಗ ಒಗ್ಗರಣೆ ಕೊಡ್ತೀನಿ. ಈಗ ನೋಡಿರಿ, ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳಕತ್ತೀನಿ. ಎಣ್ಣೆ ಚಲೋ ಕಾಯ್ಬೇಕದು. ಈಗ ಎಣ್ಣೆ ಬಿಸಿ ಆಯ್ತು. ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊತೀನಿ, ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊತೀನಿ. ಒಂದೊಂದು ಸ್ಪೂನ್ ಜಾಸ್ತಿ ಆಗುತ್ತೆ, ಅರ್ಧ ಅರ್ಧ ಸ್ಪೂನ್ ಸಾಕು. ಈಗ ನೋಡಿರಿ, ಸಾಸಿವೆ ಚಟಪಟ ಅನ್ನಾಗತೈತಿ. ಈಗ ಒಂದು ಈರುಳ್ಳಿ, ಒಂದು ಸ್ವಲ್ಪ ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳಕತ್ತೀನಿ. ಹಸಿಮೆಣ್ಸಿನ್ಕಾಯಿ ಬದಲಿ ಹಸಿ ಖಾರ ಇರುತ್ತೆ ಮನ್ಯಾಗ, ಅದನ್ನು ಹಾಕ್ಕೋಬೋದು. ನಮ್ಮ ಮನ್ಯಾಗ ಈಗ ನಾ ಮಾಡ್ಕೊಂಡಿದ್ದಿಲ್ಲ ಹಸಿ ಖಾರನ, ಹಾಗಾಗಿ ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡೀನಿ. ಸ್ವಲ್ಪ ಫ್ರೈ ಮಾಡಬೇಕು ಎಣ್ಣೆ, ಇದು ಈರುಳ್ಳಿನ ಎಣ್ಣೆ ಜೊತೆಗೆ.
ಅದಾದಮೇಲೆ ಈಗ ನೋಡಿರಿ ಕರಿಬೇವು ಹಾಕ್ಕೊಳಕತ್ತೀನಿ. ಫಸ್ಟಿಗೆ ಕರಿಬೇವು ಹಾಕಿದ್ರೆ ಎಣ್ಣೆ ಎಲ್ಲ ಹೊರಗೆ ಸಿಡಿತೈತಿ, ಹಾಗಾಗಿ ಇವಾಗ ಹಾಕ್ಕೊತೀನಿ. ಸ್ವಲ್ಪ ಫ್ರೈ ಮಾಡ್ಕೋಬೇಕು ಇದನ್ನು. ಒಂಚೂರು ಈರುಳ್ಳಿ ಕೆಂಪಗಾತಂದ್ರೆ ರುಚಿ ಚಲೋ ಬರ್ತೈತಿ, ಹಾಗಾಗಿ. ಈಗ ನೋಡಿರಿ ಬ್ಯಾ ಇದು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಫ್ರೈ ಆದಮೇಲೆ ಒಂದು ಟೊಮೆಟೊ ಹಾಕ್ಕೊತೀನಿ ಕಟ್ ಮಾಡಿದ್ದು. ಇದೊಂದು ಸ್ವಲ್ಪ ಮೆತ್ತಗಾಗಬೇಕು. ಟೊಮೆಟೊ ಬದಲಿ ಹುಣಸೆ ಹಣ್ಣನ್ನು ಹಾಕ್ಕೊತಾರೆ, ಹುಣಸೆ ಹಣ್ಣು ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ಟೊಮೆಟೊನ ಹಾಕ್ಕೊಂಡಿನಿ. ಒಂದು ನಾಲ್ಕು ಜನಕ್ಕೆ ಆಗಷ್ಟು ಮಾಡಾಕತ್ತೀನಿ. ಈಗ ನೋಡಿರಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳಕತ್ತೀನಿ. ಒಂದರಿಂದ ಒಂದೂವರೆ ಸ್ಪೂನ್ ಅಷ್ಟು ಹಾಕ್ಕೊತೀನಿ. ಬೇಕಂದ್ರೆ ಆಮೇಲೆ ಕಡಿಮೆ ಆದ್ರೆ ಹಾಕ್ಕೋಬೋದು. ಹಂಗೆ ಒಂದು ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಇದನ್ನು ಅರಿಶಿನ ಹಾಕ್ಕೊಂಡಿನಿ. ಟೊಮೆಟೊ ಮೆತ್ತಗಾಗಬೇಕು, ಹಾಗಾಗಿ ಚಲೋ ಹೊತ್ನಾಗ ಫ್ರೈ ಮಾಡ್ಬೇಕು. ಅದನ್ನು ಫ್ರೈ ಮಾಡಿ ಒಂದು ನಿಮಿಷ ಮುಚ್ಚಿಡ್ತೀನಿ, ಮೆತ್ತಗಾಗತ್ತೆ ಬೇಗ. ಈಗ ನೋಡಿರಿ ಒಂದು ನಿಮಿಷ ತೆಗಿತೀನಿ, ಈಗ ಓಪನ್ ಮಾಡ್ತೀನಿ. ನೋಡಿರಿ ಮೆತ್ತಗಾಗಬೇಕು ಅಂದ್ರೆ ಹುಳಿ ಬಿಟ್ಕೊತೈತಲ್ಲ, ಚಲೋ ಆಕೈತಿ, ರುಚಿ ಆಕೈತಿ ಪಲ್ಯ ಜುಣಕ. ಈಗ ನಾವು ಕಡಲೆ ಹಿಟ್ಟು ಮತ್ತು ನೀರು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊತೀನಿ. ಇಲ್ಲೈತೆ ನೋಡ್ರಿ, ಇದು ಲಘುನ ಆಕೈತಿ ಇದು. ನಾನು ಸ್ವಲ್ಪ ನೀರು ಹಾಕ್ಕೊತೀನಿ, ಯಾಕಂದ್ರೆ ಮತ್ತೆ ತೀರ ಗಟ್ಟಿ ಆತಂದ್ರೆ ಚಲೋ ಆಗಲ್ಲ. ಅದಕ್ಕೆ ಒಂದು ಅರ್ಧ ಗ್ಲಾಸ್ ಅಷ್ಟು ಹಾಕ್ಕೊತೀನಿ. ತಿರುಗಬೇಕಿನ್ನ ಚಲೋ ಹೊತ್ನಾಗ ಗಂಟು ಆಕೈತಿಲ್ಲ ಅಂದ್ರೆ ಅದಕ್ಕೆ ಒಂದು ಸ್ವಲ್ಪ ಗಟ್ಟಿ ಆಗೋವರೆಗೂ ಅದನ್ನು ಈ ಥರ ಮಿಕ್ಸ್ ಮಾಡ್ಕೊತಾನೆ ಇರಬೇಕು.
ನೋಡಿರಿ, ಈ ಥರ ಜೋಳದ ರೊಟ್ಟಿಗೆ, ಚಪಾತಿಗೆ ಮತ್ತು ಬಿಸಿ ಬಿಸಿ ಅನ್ನಕ್ಕೂ ಚಲೋ ಇರ್ತೈತಿ. ಒಂದು ಸ್ವಲ್ಪ ನೀರಾಗಿ ಮಾಡ್ಕೊಂಡ್ವಿ ಅಂದ್ರೆ, ಅಳಕಾಗಿ ಮಾಡ್ಕೊಂಡ್ರೆ ಅನ್ನಕ್ಕೂ ಚಲೋ ಆಕೈತಿ. ಅದಕ್ಕೆ ಒಂದು ಸ್ವಲ್ಪ ಅರ್ಧ ಗ್ಲಾಸ್ ನೀರು ಜಾಸ್ತಿನೇ ಹಾಕ್ಕೊಂಡೀನಿ. ಉಪ್ಪು ನೋಡ್ಕೋಬೇಕು ಈಗ, ಉಪ್ಪಾಗೈತೋ ಇಲ್ಲ ಅಂಥೇಳಿ. ಹಸಿಮೆಣ್ಸಿನ್ಕಾಯಿ ಅಂತೂ ಖಾರಕ್ಕೆ ಹಾಕ್ಕೊಂಡಿವಿ, ಎಷ್ಟು ಬೇಕಷ್ಟು. ಖಾರ ಕಡಿಮೆ ತಿನ್ನೋರು ಕಡಿಮೆ ಹಾಕ್ಕೋಬೋದು. ನಾವೊಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡ್ಕೊಂಡಿದ್ದೆ. ಈ ರೀತಿ ಸೈಡಿಗೆ ಹತ್ಕೊಂಡಿರ್ತೈತಲ್ಲ, ಅದನ್ನ ಬಿಡಿಸ್ಕೋಬೇಕು. ಹಿಂಗೆ ತಿರುಗ್ಕೊಂತನೇ ಇರ್ಬೇಕು ನೋಡ್ರಿ ಇದನ್ನು. ಗಟ್ಟಿಯಾಗೋ ಮಟ್ಟನೇ ಹಿಂಗೆ ತಿರುಗಬೇಕು. ಘನ ರುಚಿ ಇರುತ್ತೆ ಫ್ರೆಂಡ್ಸ್ ಇದು. ಜೋಳದ ರೊಟ್ಟಿ ಜೊತೆಗೆ ಬಿಸಿ ಬಿಸಿ ರೊಟ್ಟಿ, ಕಟಕ್ ರೊಟ್ಟಿ ಜೊತೆಗೂ ಸೂಪರಾಗಿರುತ್ತೆ. ಆಮೇಲೆ ಇನ್ನೊಂದು ಜುನ್ಕದ ವಡೆ ಅಂತ ಮಾಡ್ತಾರೆ. ನಾವು ಅದಕ್ಕೂ ಹಿಟ್ಟಿನ ಪಲ್ಯನ ಅಂತೀವಿ ನಾವು. ಕೆಲವೊಂದು ಕಡೆ ಒಂದೊಂದು ಥರ ಮಾ ಅಂತಾರೆ, ಒಂದೊಂದು ಹೆಸರು ಇಡ್ತಾರೆ. ನಾವು ಇದಕ್ಕೂ ಹಿಟ್ಟಿನ ಪಲ್ಯ ಅಂತೀವಿ, ಅದಕ್ಕೂ ಹಿಟ್ಟಿನ ಪಲ್ಯ ಅಂತೀವಿ. ಕೆಲವೊಬ್ರು ಅದಕ್ಕೆ ಗಟ್ಟಿಯಾಗಿ ಹಲ್ಪಿ ಥರ ಬರ್ತದೆ, ಅದು ಜುನ್ಕದ ವಡೆ ಅಂತಾರೆ ಅದಕ್ಕೆ. ಇದಕ್ಕೆ ಜುನ್ಕ ಅಂತಾರೆ, ನಾವು ಹಿಟ್ಟಿನ ಪಲ್ಯ ಅಂತೀವಿ. ನಮ್ಮ ಊರ ಕಡೆ ಎಲ್ಲ ಹಿಟ್ಟಿನ ಪಲ್ಯನ ಅಂತಿದ್ರು. ಅದಕ್ಕೆ ನಮಗೂ ಅದ ರೂಢಿ, ಹಿಟ್ಟಿನ ಪಲ್ಯ ಅನ್ನೋದು ಒಂದು ರೂಢಿ. ನೋಡಿರಿ, ಗಟ್ಟಿ ಆಗ್ತಾ ಬಂತು. ಗಟ್ಟಿ ಆಗ್ತಾ ಬಂದಂಗೆಲ್ಲ ಅದು ಘಮ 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 ಅಂತಿರ್ತೈತಿ ಪಲ್ಯದ್ದು. ನೋಡಿರಿ, ಹಸಿ ಅದು ಎಲ್ಲ ಸ್ಮೆಲ್ ಹೊಕ್ಕೈತಿ. ಹಿಂಗೆ ತಿರುತ್ತಾ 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 ಅದು ಫ್ರೈ ಮಾಡ್ತೀವಲ್ಲ, ಹಸಿ ಸ್ಮೆಲ್ಲನ್ನು ಹೋಗಿ ಘಮ ಅಂತ ಒಂದು ಒಂದು ಪರಿಮಳ ಬರ್ತದೆ, ಘಮ ಘಮ ಅನ್ನೋದು. ಆವಾಗ ನಾವು ಆಫ್ ಮಾಡ್ಕೋಬೇಕು ಒಲಿನ. ವಾಯ್ಸ್ ರೆಕಾರ್ಡ್ ಏನು ಕೊಡ್ತಾಯಿಲ್ಲ, ಹಂಗೆ ಡೈರೆಕ್ಟಾಗಿ ಮಾತಾಡಕತ್ತೀನಿ ಇವತ್ತಿನ ವೀಡಿಯೋದೊಳಗೆ. ಹೆಂಗೆ ಬರುತ್ತೋ ಏನೋ ಗೊತ್ತಿಲ್ಲ. ಹೊರ್ಗಡೆ ಮಳೆ ಗಾಳಿ ಎಲ್ಲ ಬೀಸಾಗುಂತೈತಿ ನೋಡಿರಿ. ಗಟ್ಟಿ ಬೇಕಂದ್ರೆ ಗಟ್ಟಿ ಮಾಡ್ಕೋಬೋದು. ಇಷ್ಟು ಇತ್ತಂದ್ರೆ ಭಾಳ ರುಚಿ ಇರ್ತೈತಿ ಇಷ್ಟಿದ್ರೆ. ಇವಾಗ ನಾನು ಒಲೆ ಆಫ್ ಮಾಡ್ತೀನಿ ಫ್ರೆಂಡ್ಸ್, ಯಾಕಂದ್ರೆ ಆರಿದ ಮೇಲೆ ಗಟ್ಟಿ ಆಕತ್ತಿದೆ. ಹಾಗಾಗಿ ಇವಾಗಲೇ ಆಫ್ ಮಾಡ್ತೀನಿ ಒಲಿನ. ಆಯ್ತು ನೋಡಿರಿ, ಜುನುಕ್ ರೆಡಿ. ನಿಮ್ಮ ಕಡೆಯಲ್ಲಿ ರೆಸಿಪಿ ಎಲ್ಲ ಶೇರ್ ಮಾಡ್ಕೊರಿ ಅಂತ ಕಮೆಂಟ್ ಮಾಡಿದರು ಸಿಸ್ಟರ್ ಒಬ್ಬರು ಒಂದು ಈಗ ಒಂದು ಒಂದು ವಾರನ ಎರಡು ವಾರದ ಹಿಂದೆ. ಹಾಗಾಗಿ ಇವಾಗ ಶೇರ್ ಮಾಡ್ಕೊಂಡೀನಿ. ಕೆಲವೊಬ್ಬರು ನೋಡೋಂಗಿಲ್ಲ, ಕೆಲವೊಬ್ಬರು ಗೊತ್ತಿದ್ದವ್ರು ನೋಡೋಂಗಿಲ್ಲ. ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಗೊತ್ತಿರುತ್ತಲ್ಲ. ಕೆಲವೊಬ್ರು ಈ ಕಲಿಯೋರು, ಆಮೇಲೆ ಈ ಕಡೆಲ್ಲವರು ಎಲ್ಲರೂ ಕೇಳ್ತಾರೆ, ಹಾಗಾಗಿ ಶೇರ್ ಮಾಡ್ಕೊಂಡು ನೋಡಿರಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಇದ್ರ ಮೇಲೆ ನಾವು ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು. ಕೊತ್ತಂಬರಿ ಸೊಪ್ಪು ಇಲ್ಲ, ಖಾಲಿ ಆಗೈತಿ, ಹಾಗಾಗಿ ಹಂಗೆ ಮಾಡಾಕತ್ತೀನಿ. ನಿಮ್ಮ ಮನೇಲಿ ಕೊತ್ತಂಬರಿ ಸೊಪ್ಪು ಇದ್ರೆ ಈಗನಾದರೂ ಹಾಕ್ಕೋಬೋದು, ಇಲ್ಲಾಂದ್ರೆ ಒಗ್ಗರ್ಣೆಗಾದ್ರೂ ಹಾಕ್ಕೋಬೋದು, ಚೆನ್ನಾಗಿರ್ತೈತಿ. ಇವಾಗ ನಿಮಗೆ ಇದು ಇಷ್ಟು ಅಳಕಾಗ ಕಾಣಿಸ್ತೈತಿ, ಆಮೇಲೆ ಗಟ್ಟಾಕೈತಿ ನೋಡಿರಿ. ಆರಿನ ಮೇಲೆ ತೋರಿಸ್ತೀನಿ. ಉಪ್ಪು ನೋಡ್ತೀನಿ ರೀ, ಟೇಸ್ಟ್ ಆಗೈತೆ.
ಉಪ್ಪು ಕರೆಕ್ಟಾಗೈತೈತಿ ಫ್ರೆಂಡ್ಸ್, ಉಪ್ಪು ಕರೆಕ್ಟಾಗೈತೆ ನೋಡಿರಿ. ಅಷ್ಟಕ್ಕೆ ಒಂದುವರೆ ಹಾಕೀನಿ, ಕರೆಕ್ಟಾಗಿ ಸೂಪರಾಗಿ ಬಂದೈತಿ. ಟ್ರೈ ಮಾಡಿರಿ ಒಂದು ಸಲ ನೀವು. ಸ್ವಲ್ಪ ಖಾರ ಅನ್ಸಾಕತ್ತೈತಿ, ನೋಡ್ಬೇಕು. ರೊಟ್ಟಿ ಕ ಸಪ್ಪಿರ್ತಾವಲ್ಲ, ರೊಟ್ಟಿ ಜೊತೆ ಹೊಂದಿಕೆ ಆಗುತ್ತೆ. ಈಗ junaka ready ಆಯಿತು, ಹಿಟ್ಟಿನ ಪಲ್ಯ ರೆಡಿ ಆಯಿತು. ನಾನು ರೊಟ್ಟಿ ಮಾಡ್ತೀನಿ ಈಗ, ಇದ್ರ ಜೊತೆಗೆ ರೊಟ್ಟಿ ಅನ್ನ ಮಾಡ್ತೀನಿ ನೋಡಿರಿ. ಅಕ್ಕಿ ತೊಳೆದ್ನೇನ ಒಂದೂವರೆ ಬಟ್ಲ ಅಕ್ಕಿ ಹಾಕ್ಕೊಂಡಿನಿ. ಇದ್ರಲ್ಲಿ ಎರಡು ಗ್ಲಾಸ್ ನೀರು ಹಾಕ್ಕೊಂಡೆ ಅಂದ್ರೆ ಅನ್ನ ಮೆತ್ತಗೆ ಉದುರು ಉದುರಾಗಿ ಬರ್ತೈತಿ. ಹಾಗಾಗಿ ಸ್ವಲ್ಪ ಮೆತ್ತಗಿದ್ರನ ಚಲೋ ಅನ್ನ. ಉದುರು ತೀರ ಗಟ್ಟಿ ಉದುರು ಉದುರಾಗಿದ್ರೆ ಅಷ್ಟು ಚೆನ್ನಾಗಿರಲ್ಲ ನೋಡಿರಿ. ಇಷ್ಟು ಮುಕ್ಕಾಲು ಹಾಕೀನಿ, ಎರಡು ಹಾಕಿಲ್ಲ, ಮುಕ್ಕಾಲು ಹಾಕ್ತೀನಿ. ಅಂದ್ರೆ ನಮ್ಮ ನವ್ಯಾಗ ತಿನ್ಸಕ್ಕೆ ಚೆನ್ನಾಗಿರ್ತೈತಿ. ಆಕಿಗೆ ಉದ್ದ ಉದುರು ಉದುರು ನಮ್ಮ ನಮಿತ ಉದುರು ಉದುರಾಗಿದ್ರೆ ಅಷ್ಟು ಇಷ್ಟಪಡಲ್ಲ ಆಕಿ, ಅದಕ್ಕೆ ಸ್ವಲ್ಪ ಸಾಫ್ಟಾಗಿರ್ಬೇಕು. ನಮಿತ ಫೋನ್ ಹಳೆ ಫೋನ್ ಹಿಡ್ಕೊಂಡು ಕುಂತ್ ಬಿಡಾಕತ್ತಾಳ ಈಗ, ಅದಕ್ಕೆ ಅವರಪ್ಪ ಬೈಯಾಕತ್ತಾರ ಆಕಿ. ಈಗ ಇದನ್ನೊಂದು ಹತ್ತು ನಿಮಿಷ ಬಿಟ್ಟು ಆನ್ ಮಾಡ್ತೀನಿ ಒಲೆ.
ಫ್ರೆಂಡ್ಸ್ ನೋಡ್ರಿ ಇವಾಗ.
ನೋಡಲ್ಲ ಮಳಿ, ನೋಡ್ ಬಾಯಿಲೆ, ನೋಡ್ ಬಾಯಿಲೆ, ನೋಡ್ ಮಳಿ.
ಆ ಅಯ್ಯೋ ಅಯ್ಯೋ, ನಮ್ಮ ಅಪ್ಪ.
ಇನ್ನೊಂದು ಸ್ವಲ್ಪ ಹೊತ್ತಿಗೆ
ಹ್ಮ್.
ನಾವು ಉಮ್ ಅಂತಿದ್ವಿ.
ಆ.
ಮಳೆಯಾಗ ತಗ್ಲಾಕ್ ಕುಂತಿದ್ದೆ ನೋಡ.
ಹ್ಮ್.
ಅವಕ್ಕ ಆ ಹ್ಮ್ ಮಳಿ ನೋಡ ಅಂತ್ಯಾ ಕಿಟಕಿಯಾಗ. ಏನ್ ಮಾಡ ಅಂತಿ ನಮ್ರತ?
ಅಡಿಗೆ
ಹೌದಾ?
ಅಯ್ಯೋ
ವಾವ್, ರೊಟ್ಟಿ ಮಾಡ ಅಂತೀನ?
ಹಾಂ
ಗುಡ್ ಗುಡ್. ಅದ್ರ ಜೊತೆ
ಅಲ್ಲೈತ್ ನೋಡು.
ಸೂಪರ್, ನಮ್ಮ ಫೇವ್ರೇಟ್ ಇವತ್ತು.
ಹೌದಾ?
ಬಾರ್ಸಿದ್ದ ಬಾರ್ಸಿದ್ದು ಇವತ್ತು. ಹಿಟ್ಟಿನ ಪಲ್ಯ, ಬಿಸಿ ಬಿಸಿ ರೊಟ್ಟಿ, ಹೊರಗೆ ಮಳಿ.
ಹಾಂ ಸೂಪರ್ ಅಲ್ಲ?
ಆ ಓ ಸೂಪರ್ ಇವತ್ತು.
ತರಕಾರಿ ಏನೂ ತಂದಿಲ್ಲಲ್ಲ, ಅದಕ್ಕೆ ನಾನು.
ತರಕಾರಿ ತರ್ಬೇಕಂತ ಬೆಳಿಗ್ಗೆ ನೀನು ಮಕ್ಕೊಂಡಿರ್ತೀಯ, ನಾ ಹೋಗ್ತೀನಿ.
ಹಾಂ
ಸಾಯಂಕಾಲ ಬರತ್ಲೆ ಮಳಿ ಹಿಡಿತೈತಿ.
ಮಳೆ ಎಲ್ಲಿ ಹಿಡ್ದಿತ್ತು? ಫೋನ್ಯಾಗ ಮಾತಾಡ್ಕೊಂಡ್ ಕುಂತಿದ್ರಿ ನೀವು, ಯಾರ ಮಾಡಿದ್ರಲ್ಲ ಆಫೀಸಿಂದ.
ಯಾರು ಆಫೀಸಿಂದ ಇರ್ತಾವಲ್ಲ, ಮತ್ತೆ ಎಲ್ಲರಿಗೂ ಹ್ಞೂ ಅನ್ಬೇಕಲ್ಲ.
ಹ್ಞೂ ಅವ್ರ ಜೊತೆ ಮಾತಾಡ್ಕೊಂಡು ಕುಂತ್ರೆ, ಅದಕ್ಕೆ ನಾನು ಲೇಟ್ ಆಗತ್ತಾ ಅಂತ ಹಿಟ್ಟಿನ ಪಲ್ಯ ಮಾಡಿಬಿಟ್ಟೆ.
ಇಲ್ಲ, ಅಲ್ಲಿ ಲೇಟ್ ಆಗಿದ್ದು ಚಲೋ ಆತ್ ಬಿಡು. ಈ ನಮ್ಮ ಫೇವ್ರೇಟ್ ಸಿಕ್ತು ನಮ್ಗೆ ಇವತ್ತು.
ನಾನಿವತ್ತು ಎಣ್ಗಾಯಿ ಬದ್ನಿಕಾಯಿ ತಂದು ಎಣ್ಗಾಯಿ ಮಾಡ್ಬೇಕಂತಿದ್ದೆ.
ಅದಕ್ಕಿಂತ ಇದು ಮಸ್ತ್ ಟೇಸ್ಟ್.
ಹಾಂ
ಅದು ಇಂಥ ಮಳಿ ಟೈಮ್ನಾಗ.
ಎನಗಾಯಿ ಏನಾರು ಮಾಡಿದ್ದೆ ಅಂತಂದ್ರೆ ಇನ್ನೂ ಸೂಪರಾಗಿ ಹೊಡಿತಿದ್ದೆ.
ಇನ್ನೂ ಚಲೋ ಆಕಿತ್ತು. ಹಾಂ,
ರೊಟ್ಟಿ ಚಲೋ ಬರಂತವ.
ಹಿಟ್ಟು ಖಾಲಿ ಆಯ್ತು ನೋಡಿ, ಇದಾಯ್ತ ಜೋಳ ತರಬೇಕು. ಊರಿಗೆ ಹೋದ್ರಲ್ಲ ನಮ್ಮ ಅವನ ಮನೆಗೆ ಇದ್ರ ತೊಗೊಂಬರೋಣ, ಇಲ್ಲಂದ್ರೆ ಇಲ್ಲೇ ತೊಗೊಳೋಣ.
ಹ್ಞೂ ಹಿಂಗ
ಹ್ಞೂ, ಜೋಳದ ರೊಕ್ಕ ಹಾಕಿ ಕೊಡಬೇಕು.
ಕೊಟ್ಟೆ ತಂಬರ್ತೇನೆ ತಗೋ, ನಾ ಏನು ಪುಕ್ಷಟೆ ತಂಬ ಹೋಗೋದ.
ಹೌದು, ಇಲ್ಲಿ ರೊಕ್ಕ ಕೊಟ್ಟು ತರ್ತೀವಿಲ್ಲ, ಹ್ಞೂ, ಅದ ದುಡ್ಡು ಹಾಕಿ ಕೊಟ್ರೆ ಆಕಿ ಖರ್ಚಿಗೆ ಆಗತ್ತೆ, ಹೌದಿಲ್ಲ?
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಊಟ ಮಾಡ್ರಿ ಹಾಕ್ಕೊಂಡು, ನಾವ್ ಹೆಂಗೆ ತಿನ್ನಿಸ್ರಿ ತಿಂತಾಳ.
ಹಾಂ ಹಾಂ ಮುಗೀತ, ಏನು ಎಷ್ಟು ಅದಾವಲ್ಲ ಮುಗೀತು ಹೇಳ ಎಲ್ಲ ಅಷ್ಟು ಊಟ ಮಾಡೋಣ ಅಂತ.
ಉಷ್ಟ್ರು ಒಮ್ಮಕ್ಳೆ ತಿನ್ನೋಣ.
ಹ್ಞೂ
ಆಕಿಗೆ ಏನು ಹೊಟ್ಟೆ ಹಸ್ತಿರಲ್ಲ, ಯಾಕಂದ್ರೆ ನಾಲ್ಕೂವರೆ ಐದು ಗಂಟೆಗೆ ತಿನ್ನಿಸೀನಿ ಅನ್ನ.
ಹಾಂ ಹಾಂ ಈಗ ಕಟಿತಾಳೆ ಈಗ.
ನೋಡ್ರಿ, ಆ ರೊಟ್ಟಿ ಮಾಡೋದೆಲ್ಲ ಮುಗೀತು, ಎಲ್ಲ ಕ್ಲೀನ್ ಮಾಡಿದೆ ಕಟ್ಟಿನ. ಅಷ್ಟು ಪಾತ್ರೆ ಆಗ್ಯಾವು, ಬೆಳಗ್ಗೆ ತೊಳೆದು ಕೊಡ್ತಾರೆ ಅವರು. ಇಲ್ಲಿ ನೋಡ್ಬೋದು ರೊಟ್ಟಿ ಪಲ್ಯ ಅನ್ನ. ಇವತ್ತಿಂದು ಮೊಸರು ಐತಿ, ಚಟ್ನಿ ಪುಡಿ ಅಲ್ಲಿ ಇಟ್ಟಿನಿ ನೋಡ್ರಿ ಡಬ್ಬಿ ಒಳಗೆ. ಚಟ್ನಿ ಪುಡಿ, ಮೊಸರು, ಅನ್ನ, ರೊಟ್ಟಿ ಪಲ್ಯ. ನಮ್ಮ ನವ್ಯ ಈಗ ಎರಡು ರೊಟ್ಟಿ ತಿಂದ್ಲಂತ, ಯಾಕಂದ್ರೆ ಚಿಕ್ಕ ಅವು, ದೊಡ್ಡವು ಅಲ್ಲ ರೊಟ್ಟಿ, ಇಷ್ಟೇ ಚಿಕ್ಕ ಚಿಕ್ಕ ಮಾಡಿರ್ತೀನಿ. ಮುಟ್ಟಿಗಿಲ್ಲ,
ಏ ಮಾ, ಕೇಳಿದ್ದೆ ನಾನು.
ಮಾಡಿಕೊಡ್ತೀನಿ ತಗೊಮ್ಮ ಮತ್ತೆ ಯಾವಾಗಾರ.
ಹ್ಞೂ
ನೋಡ್ರಿ ಡ್ರೇಗ್ ಹೊಡೆದ್ಲು.
ಈ ಕನ್ನಡ ಫುಲ್
ರೊಟ್ಟಿ ತಿನ್ನಮ್ಮ, ಎರಡು ರೊಟ್ಟಿ ತಿನ್ನಿ ಇವತ್ತು.
ಇಡು ಫೋನ್ ಇಡು.
ಇಲ್ಲಿ ಬಂದಿಲ್ಲ ಕಂಟಿನ್ಯೂಷನ್.
ಮಣ್ಣು ನೋಡಿಲ್ಲ ನಮಿತ?
ಹಾ, ಅದು ಅರ್ಧ ಬರ್ಧ ಆಗಿತ್ತಾ?
ಅಯ್ಯೋ,
ಅರ್ಧಂಬರ್ಧ ನೋಡಿಲ್ಲ ಅಂತ ಲಾಸ್ಟ್ ಫೈಟ್ವರೆಗೂ ನೋಡ್ಕೊಂಡು ಕೂತ್ಕೊ.
ಪೂರ್ತಿ ನೋಡಿದೆ. ಹಾಂ, ಅದು ಯಜಮಾನ ಅರ್ಧಂಬರ್ಧ ನೋಡಿದ್ದು.
ಸಿಂಹಾದ್ರಿ ಸಿಂಹ. ಹ್ಞೂ, ನಾನು ಹೇಳಿ ಸಿಂಹಾದ್ರಿ ಸಿಂಹ.
ಹ್ಞೂ, ಉಣ್ಲಾರೀಕಿ?
ಹ್ಞೂ ಊಟ ಮಾಡ್ತು
ಹ್ಞೂ, ಅನ್ನ ಉಣ್ಣಾಕತ್ತ.
ಎರಡು
ಹಾಂ,
ಪಾಪು.
ರೊಟ್ಟಿ.
ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ, ಫ್ರಂಟು ಎಡಗೈ ಕಾಣಿಸುತ್ತೆ ಊಟ ಮಾಡಿಸೋದು. ಉಂಡ್ಯಾ ನಾವೇ? ಊಟ ಮಾಡಿದ್ಯಾವ?
ಹ್ಞೂ ಹ್ಞೂ ಹ್ಞೂ
ಹಾಂ, ರೊಟ್ಟಿ ತಿಂದ್ಯಾ? ಚೆನ್ನಾಗಿತ್ತ ರೊಟ್ಟಿ ಪಲ್ಯ?
ಹ್ಞೂ
ಅನ್ನ ನೋಡಲ್ಲಿ ನಿಮ್ಮ ಅಪ್ಪ ವ್ಯಾಪಾರಿ ಮಾಡ್ಯಾನ ಬಾಯಿಗೆ ನೋಡ್ರಿ ಎಲ್ಲ. ಹ್ಞೂ
ನೋಡು ಹೌದುವ ತೆಗಿತೀನವ. ಹ್ಞೂ ಶಾನ್ಯಾಕಿದ್ದೀನಿ ನೀನು, ಗುಡ್ ಗರ್ಲ್.
ಹ್ಞೂ, ಎಲ್ಲ ತಿಂತಾಳಕ್ಕೆ, ಅದ ಬೇಕು ಇದ ಬೇಕು ಅಂತ ಕೇಳಂಗಿಲ್ಲ.
ಹ್ಞೂ
ಆದ್ರೇನ ಹಾಂ ಹಾಂ
ಸ್ವೀಟ್ ಮಾತ್ರ ಬೇಡ, ಸ್ವೀಟ್ ಮಾತ್ರ ಬೇಡ ನಮ್ಗೆ ಅಲ್ವಾ?
ಸ್ವೀಟು ಚಪಾತಿ.
ಹಸ್ಕೊಂಡಾಗ ರೊಟ್ಟಿ ಪಲ್ಯ ಇವನ್ ತಿಂತಾಳೆ.
ಸ್ವೀಟ್ ಬೇಡ, ಸ್ವೀಟ್ ಬೇಡ, ಸ್ವೀಟ್ ಬೇಡ ನಮ್ಗೆ.
ಹೌದವ್ವ, ಹೌದು ಹೌದು.
ಏ, ಹಸು ಹಸು ಆದಾಗ ಸ್ವೀಟ್ ತಿಂತಾಳಕಿ.
ಖಾರ ಬೇಕು ಹೌದಲ್ಲ?
ಇಲ್ಲ, ಹಾಂ, ಇವತ್ತು ಬೆಳಿಗ್ಗೆ ಒಂಚೂರು ತಿಂದ್ಲು, ಕೇಕ್ ತಿಂದ್ಲು,
ಹಾಂ
ಹ್ಮ್, ಪೈಸನ ತಿಂತಾಳೆ ಯಾಕವ್ವ?
ಹಸುವು ಆಗ್ಬೇಕು. ಹ್ಞೂ,
ಪೈಸನ ಈಕಿ ಟಾರ್ಚ.
ಮತ್ತು ಬೆಳ್ಳಗೆ ಬರ್ಬೇಕು ಬೇಡ ನೀನು. ಹಾಂ, ಕಣ್ಣು ಕುಗ್ತಾವನ ಬಿಡು. ನಮ್ಮ ನವ್ಯ ನೋಡಿ ಹೆಂಗೆ ಕಾಣಿಸ್ತಾಳೆ ನೋಡಲ್ಲೇ.
ಆಗತ್ತವ. ಹ್ಞೂ
ಇದು ಇನ್ನೊಂದು ಟಾಪ್ ಹಾಕಿ ನೋಡ್ರಿ, ತೋಳು ಅಷ್ಟೇ ಉದ್ದದವ ಇವು, ಮಿಕ್ಕಿದ್ದೆಲ್ಲ ಕರೆಕ್ಟ್ ಐತಿ, ನಡಿತೈತಿ ತುಂಬ ತೋಳು.
ಹ್ಞೂ
ಇನ್ನೇನು ಮಳೆ ಬರುತ್ತಾ ಚಳಿ ಬ ಬರ್ತೈತೆ, ಬೆಚ್ಚಗಿರ್ತಾವೆ.
ಹ್ಞೂ
ಇನ್ನು ಎರಡು ತೊಗೊಂಬಿಡಣ್ರಿ ಅಂತವು ಮತ್ತೆ ಇನ್ನೊಂದು ಎರಡು ಮೂರು ತಿಂಗಳು ಬಿಟ್ಟು.
ಹ್ಞೂ
ಎಲ್ಲ ಈಗ ಖರ್ಚು ಮುಗಿಬೇಕು ಸ್ಕೂಲಿಂದ, ಅದೆಲ್ಲ ಖರ್ಚು ಮುಗೀತಂದ್ರೆ ಇನ್ಯಾರು ತೊಗೊಂಡ್ರೆ ಮನೆ ಹಾಕಕ್ಕೆ
ಹ್ಞೂ ಹ್ಞೂ ತಗೋ ಸಂಡೆ.
ಸರಿ ಹೋಕ್ಕೈತಿ, ಹೌದಿಲ್ಲ? ತಿನ್ನು. ಟಾರ್ಚ್ ಆನ್ ಮಾಡಿನಲ್ಲ, ಅದನ್ನು ನೋಡಿ ಇರ ಬಾಯಾಗ ಐತಿ.
ಹ್ಞೂ ಬಾಯಾಗ ಅನ್ನ ಐತಿ, ಅದಕ್ಕೆ ಕೈ ತೆಗಿ.
ಹಾಂ ಹೌದು.
ಕಿಕ್ ಖಾರ ಆಗೋದಿಲ್ಲ.
ನೋಡಿರಿ, ನಾನು ರೊಟ್ಟಿ ಮಾಡೋದ್ರೊಳಗೆ ಇವ್ರು ಅಕ್ಕಿಗೆ ಊಟ ಮಾಡಿಸ್ಬಿಟ್ರು. ಹ್ಞೂ, ಅನ್ನ ಬೇಕು. ರೊಟ್ಟಿ ತಿಂದ್ರೆ ನಾವೇನು ರೊಟ್ಟಿ ದೊಡ್ಡವಲ್ಲ, ಚಿಕ್ಕ ಚಿಕ್ಕ, ಹೌದಿಲ್ಲ? ನಡಿ, ನೀನು ಊಟ ಮಾಡಿ ನಡಿ.
ಮುಟ್ಟಿಗೆ ಮಾ ಬೆಳ್ಳುಳ್ಳಿ ಸುಳಿ ಇಟ್ಟಿನ ಅದಕ್ಕೊಂದು.
ಮುಟ್ಟಿಗೆ ರೊಟ್ಟಿ ಮಾಡೋದು ಮುಗೀತು. ರೊಟ್ಟಿ ಮುಗೀತು, ನಂಗೆ ನೆನಪಾಗಲಿಲ್ಲ.
ನಾನು ನೀನು ರೊಟ್ಟಿ ಲಾಸ್ಟ್ ರೊಟ್ಟಿ.
ಹೇಳಿದಿ, ನೀ ಹೇಳಿದಿ, ನಾನು ಒಪ್ಕೊತೀನಿ.
ವಿಡಿಯೋ ಆಫ್ ಮಾಡಿ,
ಯಾಕ ಇಲ್ಲ ಹೇಳು, ಇಲ್ಲ ಹೇಳು.
ವಿಡಿಯೋ ಆಫ್ ಮಾಡು, ಆಫ್ ಮಾಡು.
ಹ್ಞೂ, ಮಾಡಿ ನೋಡಿ, ಹೇಳು ಏನು.
ಇದನ್ನಷ್ಟು ಆಫ್ ಮಾಡಿ.
ಹ್ಞೂ, ಹೇಳು ಏನು
ಫ್ರೆಂಡ್ಸ್, ಒಂದು ನಿಮಿಷ ಒಂದು ನಿಮಿಷ ಸಿಗ್ತೀವಿ.
ಹೇಳ್ಬೇಕು ಏನಂತಂದು. ನೋಡ್ರಿ, ಈಗ ಹಾಕ್ಕೊಂಡಿನಿ ನಾನು ಊಟ ಮಾಡೋಕೆ junaka ಚಟ್ನಿ ಪುಡಿ ರೊಟ್ಟಿ ತಿನ್ನಕ್ಕೆ ಹಾಕ್ಕೊಂಡೀನಿ. ಈಗ ಊಟ ಮಾಡಿ
ಅಬ್ಬಾ ಅಬ್ಬಾ
ಚಲೋ ಆಗೈತೆ ಯಾರೀ?
ಹ್ಞೂ ಓ
ಅಬ್ಬಾ.
ಓ ಓ ಏನು ಏನಮ್ಮ? ಹಾಂ, ತಿಂದ್ರನ ಪಲ್ಯ ಹೆಂಗಾಗೈತಿ?
ಹ್ಞೂ ಹ್ಞೂ ಚಲೋ ಆಗೈತಿ.
ಚಲೋ ಆಗೈತೆ.
ಹ್ಞೂ.
ನೋಡ್ರಿ ಫ್ರೆಂಡ್ಸು, ಊಟ ಆಯಿತು. ಈಗ ನಾವಾಗ ಟ್ಯಾಬ್ಲೆಟ್ ಹಾಕಿಬಿಟ್ಟು ಒಂದು ಸ್ವಲ್ಪ ಇಲ್ಲೇ ಓಡಾಡಿಸಿ ಕರ್ಕೊಂಬಂದು ಮನಗಿಸೀನಿ. ಮಕ್ಕೊಂಡಾಳ, ಇನ್ನೂ ನಿದ್ದೆ ಹತ್ತಿಲ್ಲ, ಇನ್ನೇನು ಮಕ್ಕೊಂತಾಳ. ಲೈಟ್ ಆಫ್ ಮಾಡಿದ ತಕ್ಷಣ ಈಕಿನೂ ಇಲ್ಲಿ ಬಂದಾಳ. ಈಕೆ ಈಗ ಲಘುನ ಮಕ್ಕೊಳಂಗಿಲ್ಲ, ಲೇಟ್ ಈಕಿ ಮಕ್ಕೊಳೋದು. ಸ್ಕೂಲ್ ರಜೆ ಕೊಟ್ಟಾಗಿನ ಸುಟ್ಟು ಲೇಟಾಗಿ ಮಕ್ಕೊಂತಾಳ.
ಒಂದು ಹನ್ನೆರಡು ಗಂಟೆ,
ನಾ ಯಾವಾಗ ಮಕ್ಕೊತೀನಿ ಯಾವಾಗ ಮಕ್ಕೊಳೋದಕ್ಕಿ.
ಹನ್ನೆರಡು ಗಂಟೆ ಒಂದು ಗಂಟೆ ಹೇಳೋಕ್ಕಾಗಲ್ಲ.
ಹಾಂ, ಊಟ ಆಯಿತು, ನಿದ್ದೆ ಬಂದೀವಿ ಈಗ. ಹಾಗೆ ಇವತ್ತಿನ ಹಾಂ ಹಾಂ
ನನಗೂ ಬಂದಿಲ್ಲ, ನನಗೂ ಬಂದಿಲ್ಲ, ನನಗೂ ಬಂದಿಲ್ಲ.
ನಿನಗೆ ಲಘು ಬರಲ್ಲ ಬಿಡು, ಲೇಟಾಗಿ ಎದ್ದೇಳ್ತಾ ಲೇಟಾಗಿ ಮಕ್ಕೊಂತಾಳೆ ಅಷ್ಟೇ. ಬಟ್ ನಮ್ಮ ನಾವೇ ಎಷ್ಟೇ ಲೇಟಾಗಿ ಎದ್ರು ಎಷ್ಟೇ ಬೇಗ ಎದ್ರು ಮಧ್ಯಾಹ್ನ ನಿದ್ದೆ ಮಾಡಿದ್ರು ಬೇಗನೆ ಮಕ್ಕೊಂಬಿಡ್ತಾಳೆ. ತೊಗೊಂಬಂದು ಇಲ್ಲಿ ಹಾಕಿದ ತಕ್ಷಣ ಮಕ್ಕೊಂಬಿಡ್ತಾಳೆ. ಹೌದಿಲ್ಲ ಅಪ್ಪಾಜಿ?
Because she's ನಿದ್ದೆ ಬಡಿಕಿ.
ಹಾಂ, ನಿದ್ದೆ ಹುಡುಕಿನ ನೀನು? ಹಾಂ ಫ್ರೆಂಡ್ಸ್, ಏನು ಗೊತ್ತಾ, ಈಕಿ ಆರಾಮಾಗಿ ಮಕ್ಕೊಂಬಿಡ್ತಾಳೆ ರಾತ್ರಿ ಆರಾಮಿದ್ರೆ. ಅದೇ ಏನಾದರೂ ಜ್ವರ ಏನಾದರೂ ಇತ್ತು ಅಂದರೆ ರಾತ್ರಿ ಎಲ್ಲ ಎಬ್ಬಿಸ್ಬಿಡ್ತಾಳೆ ನಮ್ಮನ್ನ. ಮುಂಚೆ ಅಂತೂ ತುಂಬ ಕಾಡಿಸ್ತಿದ್ಲು ಚಿಕ್ಕವಳಿದ್ದಾಗ.
ಏನೋ ಸರಿಗಮಪ ಆಡ್ಬಿಡ್ತಾಳ.
ಈಗ ಹಾಂ ಈಗ ಪರವಾಗಿಲ್ಲ, ಸ್ವಲ್ಪ ನಿದ್ದೆ ಮಾಡ್ತಾಳೆ, ನಮಗೂ ನಿದ್ದೆ ಮಾಡಿಸ್ತಾಳೆ ಈಗ.
ಹ್ಮ್ ಆಡಿಸ್ತಾಳ.
ಅದಿಲ್ಲ ಅಪ್ಪಾಜಿ? ಹಾಂ
ನೀನ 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 ನೀನ
ಹ್ಞೂ ಹ್ಞೂ ತುಂಬ ಕಾಡ್ಸಿದಿ ಚಿಕ್ಕವಳಿದ್ದಾಗ. ರಾತ್ರಿ ಎಲ್ಲ ನಿದ್ದೆ ಮಾಡ್ತಿದ್ದಿಲ್ಲ ಚಿಕ್ಕವಳಿದ್ದಾಗಂತೂ. ಯಪ್ಪ, ನಿದ್ದೆಗೆಟ್ಟು ಸಾಕಾಗಿ ಹೋಗಿತ್ತು ನನಗಂತೂ. ಅದ್ರಾಗ ಬೇರೆ ಆಕಿನೂ ಬೇಗ ಹುಟ್ಟಿಬಿಟ್ಲು ಈಕಿನ ಹಿಂದೆ. ಇಬ್ಬರನ್ನೂ ನೋಡ್ಕೊಳೋರಿಗೆ ನನ್ನ ಜಲಮ ಸಾಕು ಸಾಕಾಗಿ ಹೋಗಿತ್ತು. ಈಕಿ ನಾವೇ ನಮಿತ ಯಾವಾಗ ನನ್ನ ಕೈ ಬಿಟ್ಲೋಡ್ರಿ ಅವಾಗ ಒಂಚೂರು ರಿಲೀಫ್ ಆಯಿತು. ಬಟ್ ನಾವೇ ಅಂತೂ ಕಂಟಿನ್ಯೂ ಆಗಿ ಹಂಗೆ ಐತೆ ಆಕಿದು ಕೆಲಸ.
ಒಂದು ಸ್ಪೂನ್.
ಏನು ಮಾಡೋಕ್ಕಾಗಲ್ಲ, ಮಾಡೋದ ದೇವ್ರ ಸೇವೆ ಅಂತ ಹೇಳ್ಬಿಟ್ಟು. ಹಾಗೆ ಇವತ್ತಿನ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ನಿಮ್ಗೇನಾದರೂ ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ.
ರಿಂಗ ರಿಂಗ ರೋಸಸ್.
ಸುಮ್ಮನೆ ಇರ್ನಮಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಕೊಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thanks for watching. ಎಲ್ರಿಗೂ ಧನ್ಯವಾದಗಳು. ನೋಡಿರಿ, ಅಲ್ಲೇ ಮಂಚದ ಹತ್ರ ಅಲ್ಲಿಂದ ಇಲ್ಲಿವರೆಗೂ ಜಾಗ ಐತಿ, ಅಷ್ಟು ಜಾಗ ಬಿಡ್ತಾಳ. ಇಲ್ಲಿ ನನಗೆ ಏಟು ಜಾಗ ಐತಿ ನೋಡಿರಿ, ಇಷ್ಟೇ. ಇಷ್ಟು ಜಾಗದಾಗ ಮಕ್ಕೋಬೇಕು ನಾನೀಗ. ಇಲ್ಲ, ಆಮೇಲೆ ಆಕಿಗೆ ನಿದ್ದೆ ಹತ್ತಿದ ಮೇಲೆ ಅತ್ತಾಗ ಸರಿಸ್ತೀನಿ. ನಿದ್ದೆ ಹತ್ತ ಮಟನ ನನಗೆ ಅಂಟ್ಕೊಂಡ ಮಕ್ಕೊಂತಾಳೆ.
ಅಷ್ಟೇ
ಮತ್ತು ಕೈ ಆಡಿಸ್ತಾಳೆ ಅದನ್ನು, ಕೈ ಹಾಕಿ ಹಾಕಿ ಕೈ ಹಾಕಿ ಹಾಕಿ ನಮ್ಮ ಮಮ್ಮಿ ಉಗ್ಯಾಳೋ ಏನು ಅದಾಳೋ ಅಂತಂದು ಹುಡುಕ್ತಿರ್ತಾಳೆ.
ಸಮಾಧಾನ. ಚಪಾತಿ ಹೆಂಗ್ ಹೊಲಸಾಕ್ತಾರ ಹಂಗ, ಚಪಾತಿ ಹೆಂಗ ಒಳಸ್ತಾರ ನೋಡು ಹಂಗೆ.
ಹ್ಞೂ okay friends, bye, good night. ರಾತ್ರಿ ನೋಡಿ ರಾತ್ರಿ ನೋಡೋರಿಗೆ ಗುಡ್ ನೈಟು, ಬೆಳಿಗ್ಗೆ ನೋಡೋರಿಗೆ ಗುಡ್ ಮಾರ್ನಿಂಗ್, ಮಧ್ಯಾಹ್ನ ನೋಡೋರಿಗೆ ಗುಡ್ ಆಫ್ಟರ್ನೂನ್.
ಬಾಯ್. ನನ್ನ ಡೈಲಾಗು.
ನನ್ನ ವಿಡಿಯೋ ಮಧ್ಯಾಹ್ನ ಬರುತ್ತಾ. Good afternoon. Thanks for watching. Bye friends.
ಅಬ್ಬಬ್ಬಬ್ಬ by.